ಅಕ್ಕಿ ಕಟ್ಟು ಮಂದಿ ಅಲ್ಲಿದ ಡೈರೆಕ್ಟ್ ಸೀದಾ
ಹಂಗ ಅನ್ಸಾಕತೈತಿ.
ಡೈರೆಕ್ಟ್ ಎಷ್ಟು ಚಂದ ಬಾಯ್ಪಟ್ ಹಾಕಿರೋ ಅಣ್ಣ. ಏ
What is this ಕಸ್ಮ?
ನಿಂಗ್ ಗೊತ್ತಿಲ್ಲ?
ಗೊತ್ತಿಲ್ಲ.
ಹನ್ನೊಂದು ಅಮಾಸ್ಯೆ ಬದುಗುಣಿಕೀಗ ಕಬ್ಬಿನ ಪಡಾಕ್ ಬಾನಿ.
ನಾ ಯಾಕಲ್ ಬರ್ಬೇಕು? ನಾವ್ ಒಬ್ಬಾಕ್ನೆ ಬರಲ್ಲ, ಬರುವಾಗ ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ. ಹುಷಾರ್.
ನಾ ನಮ್ಮ ಅಜ್ಜನ್ ಕರ್ಕೊಂಡ್ ಬರ್ತೀನಿ,
ಬರುವಾಗ ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಡ್ಯಾಡಿ ಕರ್ಕೊಂಡ್ ಬರ್ತೀನಿ,
ಒಳಗದ ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಹುಲಿಗಳು ಕರ್ಕೊಂಡ್ ಬರ್ತೀನಿ. ಒಟ್ಟು
ಆ ಸಾಕು ಸಾಕು.
ಬೇಕಾದಾಗ ಮಾವ
ಬೇಕಾದಾಗ ಇನ್ನೊಬ್ಬಾಕಿ, ಬ್ಯಾಡಾದಾಗ ಮತ್ತೊಬ್ಬಾಕಿ.
ಅಕ್ಕ ತಂಗಿ. ಹಾ ಹಾ
ಆ, ಅಣ್ಣ ತಮ್ಮಾರು ಊರಾಗ ಪಿತೃ ಪಿಲ್ಯಾರು, ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳ್ಗಿ ಲೈನ ಹೊಡಿಯೋರು.
ಇಲ್ವಾ ಇಲ್ ಇಲ್ವಾ ಅಣ್ಣ, ಒಂದ್ ಐದ್ ನಿಮಿಷ ಶಾಂತವಾಗಿರಿ.
ಹಾ
ಆಕೆನ ಹೇಳತ್ತ ಕೇಳೋಣ. ಇನ್ನೊಮ್ಮೆ ಹೇಳು.
ಆ ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು.
ಹಾ, ಯಾವ ಊರಾಗ ಓಡಾಡ್ರಿರ್ತಾರ ಇಂಥವು ಕಾರ್ಯಕ್ರಮ ಹತ್ತ ತಾಕಾವ.
ಹಾ ಅದ ನಮ್ಮ ಹೆಣ್ಮಕ್ಳು ನೋಡಿ ಎಷ್ಟು ನೀಟಾಗಿ ಕುಂತಾರಲ್ಲಿ. ವಾವ್, ಸೋ ನಮ್ ಲವ್ you.
ವಾವ್ ಸೂಪರ್, ಬರ್ಲಿ ಆಧಾರ್ ಕಾರ್ಡ್ ಮಂದಿ.
ಅದು ನಮ್ ಪವರ್ ರೀ, ಹೌದಿಲ್ರಿ? ಜೋರಾಗಿ ಚಪ್ಪಾಳೆ.
ಏ ಇನ್ನೊಮ್ಮೆ ಹೇಳು. ನಾ ತಮ್ಮಾರು ಊರಾಗ ಪಿತ್ತರು ಪಿಲ್ಯಾರು.
ಹಾ ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗೊಳ್ಗಿ ಲೈನ ಹೊಡಿಯೋರು.
ಹಾ ಏ ನೀವು ಲವ್ ಮಾಡಿದ ಹುಡುಗ್ಯಾರ ನೀ ಅಂತ ನಮ್ಮ ಹುಡುಗರು ಇದ್ರೆ ನಾವ್ಯಾಕೆ ಆಂಟಿಗೆ ಲೈನ್ ಹೊಡಿತಿದ್ದೇವು ಅಣ್ಣ?
ಓಯ್ ಓಯ್, ಸಾಕು ಸಾಕು. ಹುಡುಗಿಯರು ಸಾಲವಲ್ತು, ಆಂಟಿಗಳು ಸಾಲವಲ್ತು ನಿಮಗ. ಯಾಕಂದ್ರೆ ನಿಮ್ ಹಾರ್ಟ್ ಇಟ್ಟು ದೊಡ್ಡದೈತಲ್ಲ, ಅದಕ್ಕೆ ಹಾಕೋ
ಆಟ ದೊಡ್ಡದಂದ್ರ
ಅಂದ್ರ ಸಿಕ್ ಸಿಕ್ಕಂಗ ಲವ್ ಮಾಡದ.
ಅಂದ್ರ ಚೈನಾ ಬಜಾರ್ ಇದ್ದಂಗ.
ಹಾ, ಹಾರ್ಟ್ ನಿಮ್ ಹಾರ್ಟ್ ಚೈನಾ ಬಜಾರ್.
ವಾವ್, ಬರ್ಲಿ ಜೋರ ಚಪ್ಪಾಳೆ. ಇವ್ರು ನಮ್ದು ಚೈನಾ ಬಜಾರ, ಇವ್ರದ್ದು ಬಿಗ್ ಬಜಾರ.
ಏ ಇಲ್ಲಪ್ಪ, ನಮ್ದು ಓನೇ ಓನ್ಲಿ ಒಂದೇ ಹಾರ್ಟ್ ನಮ್ದು. ನಿಮ್ದು ಇಪ್ಪತ್ತೆಂಟು ಹಾರ್ಟ್ ಅಲ್ಲ ನಮ್ದು, ಒಂದೇ ಹಾರ್ಟ್.
ನೀ ಅಂದ್ರ ಒಂದ ಹಾಟನ? ವಾವ್, ದೇವಸ್ಥಾನ ಇದ್ದಂಗಲ್ಲ.
ಹೌದಾ? ಬರ್ಲಿ ಚಪ್ಪಾಳೆ, ಒಂದೇ ಹಾರ್ಟ್.
ಏಯ್ ದೇವಸ್ಥಾನ ಇದ್ದಂಗ ಅಂದ್ರೆ ಎಲ್ಲಾರು ಪೂಜೆ ಮಾಡಿ ಮಾಡಿ ಹೊರಗೆ ಬರ್ತಾರೆ. ಏಯ್
ಏ ಇಲ್ಲಪ್ಪ, ಇಲ್ಲ, ಪೂ ಕೈ ಎತ್ತಿ ಮುಗಿತಾರ ನಮ್ಮನ್ನ.
ನಮ್ಮದಾಯ್ತು ನಾವು ಗಂಡ್ಮಕ್ಳು ಮನಸ್ಸು ಅವನವನು ಸುಡುಗಾಡಿದ್ದಂಗ ನಮ್ದು. ಯಾರು ಬರಲ್ಲ, ನಾವು ಒಬ್ರನೋ ಹೋಗುವಾಗ ಒಬ್ರ ಹೋಗ್ತೀವಿ, ಇರುವಾಗ ಅಲ್ಲೇ ಒಬ್ರ ಇರ್ತೀವಿ ನಾವು. ನಮ್ ಕೂಡ ಯಾರು ಬರೋದಿಲ್ಲ.
ಅಯ್ಯೋ, ಅದಕ್ಕೆ ನಮ್ಮ ಹೆಣ್ಮಕ್ಳು ಉಪವಾಸ ಹಾಕತ್ತಾರ. ಯಾಕಂದ್ರೆ ಸೂಸೈಡ್ ಮಾಡ್ಕೊಳತ್ತಾರ, ಉರ್ಲಾಕೊಳಕತ್ತಾರ ನಿಮ್ಗೆ ಚಿಂತಿ ಚಿಂತಿ ಮಾಡಿ ಮಾಡಿ. ಹೌದಿಲ್ರಿ?
ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ ಸೊಮ್ಮೆ.
ಹಾ, ಒಂದ್ಸಲ ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಚಪ್ಪಾಳೆ.
ಏನ ಏ ಏನ
ಲೇಡಿ ಟೈಗರ್ಸ್ ಅಂದ್ರ ಹುಲಿಗಳು.
ಅಂದ್ರ ಇಲ್ಲಿ ಯಾಕದಾವ?
ಹಲೋ, ಎಕ್ಸ್ಕ್ಯೂಸ್ ಮೀ, ನಾವು ಮನೇಲಿದ್ರು ಹುಲಿಗಳೇನೆ, ಹೊರಗಿದ್ರು ಹುಲಿಗಳೇ, ಆದ್ರೆ ನೀವು ಹಾಗಲ್ಲ.
ಅಪ್ಪಿ ಐ ಇವು ಹುಲಿಯಾರ ಅಪ್ಪ ಇದ್ದಂಗೆ ಇವು. ಲಕ್ಷ್ಮಿ ನಂಬುದು ಕೇಳಿಗ ಬಾರ್ಲಿ ಹುಲಿಗಳೇ.
ಹಾ ಸಾಕು ಸಾಕು, ಯಾಕಂದ್ರ ನಮ್ಮ ಅಕ್ಕ ತಂಗಿರ್ ನಮ್ಮ ಮೌದಿರು ನಿಮಗ ಮಾಡ್ ಹಾಕ್ತಾರಲ್ಲ ಅದಕ್ಕೆ ಅಂತೀರಿ ನೀವು.
ಆ ಆ ನಮ್ ಕಾಕಾಗಳು ದೊಡ್ಡಪ್ಪಗಳು ಆಣುಗಳು ದುಡ್ಡು ತಂದು ಹಾಕ್ತಾರಲ್ಲ, ಮತ್ ಮಾಡಿ ಹಾಕ್ಲಾರ್ದ ಏನ್ ಮಾಡ್ತೀರಿ?
ಹಲೋ ಹಲೋ, ನಾವು ಹತ್ತಿ ಒಳಗ ಕಸ ತೆಗಿತೀವಿ, ತೊಗರಿ ಹೊಲದಾಗ.
ಅಪ್ಪಿ ಏಯ್ ತಡಿ, ಈ ಬತಗುಣಿಕೆಗೆ ಏನ್ ಬೆಳಿತಾರ ಗೊತ್ತನ?
ಅಯ್ಯೋ ಒಬ್ರು ಹೇಳ್ರಿ.
ಕಬ್ ಕಬ್.
ಓ ಕಬ್ಬ,
ಹಾ,
ಕಬ್ಬದಾಗ
ನಿನ್ನ ಅವನ ಕಬ್ಬಿನ ಸಿಕ್ಕಿ ಅಂದ್ರೆ ಮಬ್ಬ ಬರುತ್ತೆ ನಿನಗೆ.
ಅಯ್ಯ ಅಯ್ಯೋ, ನಾ ಕಬ್ಬೆ ನೋಡಿಲ್ಲ, ನೋಡಿ ಎಲ್ಲ ಅಲ್ಲಿ ಕಸ ತೆಗ್ದಿನ್ನ.
ನಿನಗೇನ್ ಗೊತ್ತನ?
ಏನದು?
ಕಬ್ಬನ ಕಸ ತಗಸೋದು, ಚುನಿಲ್ಲ ನನ್ನ ಅಂಗಡಿ ಚಾ ಕುಡಿಸೋದು.
ಸುನಿ ಮಾವ, ನನಗೊಂದು ಫ್ರೀಯಾಗಿ ಚಾ ಕೊಡು.
ಅಯ್ಯೋ ಮಾವ, ನೀ ಮಾವ ಅಂದಲ್ಲ, ಚಾ ಏನ ಅಂಗಡಿನ ನಿನ್ನ ಹೆಸರ್ಲೇ ಇನ್ನ?
ನಾಚ್ಕೋಬೇಡ ನಾಚ್ಕೋಬೇಡ
ಅವ ನಾಚೋದಿಲ್ಲ, ಅಲ್ಲಿ ಬನ್ಯಾನ ಮ್ಯಾಗ ನಿಂತಾನ
ಸುನಿಲ್. ಏ ಹೌದು ಸುನಿಲ್ ಮಾವ, ಇಲ್ಲೊಂಚೂರು ನೋಡು.
ಒಳಗ ಅವನ. ಅವೇ ಏಯ್ ಮಾವ ಒಂದ್ ನಾಳೆಗೆ ಚಿಗೋನ್ ಕೊಡು ತೌಡ್ ತೆಗ್ಸಿ ಬಾ. ಓಕೆ.